ನೋಡಿ, ಭಾರತೀಯ ಜನತಾ ಪಕ್ಷದವರು ಬರೀ ನೋಡಿ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ವಿಷ ಬೀಜವನ್ನು ಬಿತ್ತಿ ಭಾವನಾತ್ಮಕ ವಿಷಯಗಳನ್ನು ಕೆರಳಿಸಿ ಇವತ್ತು ಜನರಿಗೆ ಅಂದರೆ ಜಾತಿ ಸಂಘರ್ಷ ಮೂಡಿಸಿ ಅದರ ರಾಜಕೀಯ ಲಾಭ ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ವಿಫಲ ಆಗುತ್ತೆ. ಜನ ಜಾಗೃತರಾಗಿದ್ದಾರೆ, ಜನರಿಗೆ ಅರಿವು ಮೂಡಿದೆ. ಹೀಗಾಗಿ ಜನ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ತಾರೆ.
ಸರ್, ಗೋಧ್ರಾ ಮಾದರಿಯಲ್ಲಿ ಮತ್ತೆ ಒಂದು ದುರ್ಘಟನೆ ನಡಿಬೋದು ಅಂತೇಳಿ ಬಿ ಕೆ ಹರಿಪ್ರಸಾದ್ ಅವರೇ ಹೇಳ್ತಾರೆ.
ನೋಡಿ, ಇವತ್ತು ಅರ್ಥ ಮಾಡಿಕೊಳ್ಳಿರಿ, ಕಾನೂನು ಸುವ್ಯವಸ್ಥೆ ಸರಿಯಾಗಿರಬೇಕು ಅನ್ನುವಂಥ ಒಂದು ಉದ್ದೇಶ, ಅದಕ್ಕೆ ಹೊರತುಪಡಿಸಿ ಬೇರೆ ಏನೂ ಇಲ್ಲ.
ಸರ್ಕಾರ ಇದನ್ನ ಎಚ್ಚೆತ್ಕೊಳ್ಬೇಕು, ರಕ್ಷಣೆ ಕೊಡ್ಬೇಕು ಅಂತ ಹೇಳ್ತಾರೆ. ಅಲ್ಲ
ನಾವು ಕಾಂಗ್ರೆಸ್ ಪಕ್ಷದವರು ಯಾವತ್ತಿಗೂ ಸಂವಿಧಾನಬದ್ಧವಾಗಿ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡು ಈ ರಾಷ್ಟ್ರದ ನೂರ ನಲವತ್ತ್ಮೂರು ಕೋಟಿ ಜನ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯಿಂದ ಇವತ್ತು ಸಹೋದರತ್ವ, ಸಾಮರಸ್ಯದಿಂದ ಇರಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಬಿ ಜೆ ಪಿಯವರು ಸಾಮರಸ್ಯ ಕದಡಬೇಕು, ಇವತ್ತು ದೇಶದ ಏಕತೆ ಅಖಂಡತೆಗೆ ಮಾರಕ ಹೋಗುವಂಥ ಕೆಲಸ ಈ ಭಾರತೀಯ ಜನತಾ ಪಕ್ಷದವರು ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸ್ತಾನೆ.
ಅಲ್ಲ ಸರ್, ಈಗ ತಮ್ಮ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಆಗಿದೆ
ಅಲ್ಲ ಸರ್, ಈಗ ತಮಗೆ ರಾಮ ಮಂದಿರ ಉದ್ಘಾಟನೆ ರಾಮ ಮಂದಿರ ಉದ್ಘಾಟನೆ ಬಗ್ಗೆ ಹೊಟ್ಟೆ ಕಿಚ್ಚೈತೆ ಅಂತೇಳಿ ಜೋಶಿ ಅವರು ಹೇಳ್ತಾರೆ.
ನೋಡಿ, ರಾಮ ಆಗಲಿ, ಇವತ್ತು ಸೀತಾ ಆಗಲಿ, ಕೃಷ್ಣ ಆಗಲಿ, ಇವರೆಲ್ಲರೂ ಎಲ್ಲ ಜನರ, ಬರೀ ಹಿಂದೂಗಳಷ್ಟೇ ಅಲ್ಲ, ಎಲ್ಲ ಸಮುದಾಯದವರು ಅವ್ರ ಬಗ್ಗೆ ಪ್ರೀತಿ, ಅವ್ರ ಬಗ್ಗೆ ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಕೊಂಡಿದ್ದಾರೆ. ಅದನ್ನು ರಾಜಕೀಯ ಮಾಡುವಂಥದ್ದಲ್ಲ ಇದು.
ಇಲ್ಲ, ಕಾಂಗ್ರೆಸ್ನವ್ರಿಗೆ ಹೊಟ್ಟೆ ಕಿಚ್ಚಂತೆ.
ಅದಕ್ಕೆ ಒಟ್ಟಿಗೆ ಚಪ ಪ್ರಶ್ನೆನೇ ಬರೋದಿಲ್ಲ. ಇವರೇನು ನೋಡಿ, ಇವರೇನು ಮಾಡದೆ ಇವತ್ತು ಈ ರಾಷ್ಟ್ರಕ್ಕಾಗಿ ಎಲ್ಲವನ್ನು ತ್ಯಾಗ ಮಾಡಿದಂಥದ್ದು ಕಾಂಗ್ರೆಸ್, ಸ್ವಾತಂತ್ರ್ಯ ಕೊಟ್ಟಂಥದ್ದು ಕಾಂಗ್ರೆಸ್. ಏನು ಹೊಟ್ಟೆ ಕಿಚ್ಚೋರು? ನಾವೇ ಹೊಟ್ಟೆ ಕಿಚ್ಚು ಪಡಿಬೇಕು ಇವತ್ತು? ಇದರಲ್ಲಿ ಎಲ್ಲದಕ್ಕೆ ಎಲ್ಲ ರೀತಿಯ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಶೈಕ್ಷಣಿಕ ಎಲ್ಲ ಕ್ಷೇತ್ರಗಳಲ್ಲಿ ಏನಾದರೂ ಕೊಡುಗೆ ಕೊಟ್ಟಿದ್ದು ಕಾಂಗ್ರೆಸ್. ಇವರೇನೋ ಮಾಡಿದಾರ? ಇವ್ರು ಸುಮ್ಮನೆ ಸುಣ್ಣ ಬಣ್ಣ ಬಡಿದು ಇವತ್ತಿನ ದಿವಸ ಜನರಿಗೆ, ಯುವಕರಿಗೆ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಭಾರತ ಹಿಂದೂ ರಾಷ್ಟ್ರ ಆಗಬಾರ್ದು, ಆದ್ರೆ ಅಫ್ಘಾನ್ ಪಾಕ್ನಂತೆ ದಿವಾಳಿ ಆಗುತ್ತೆ, ಭಾರತಕ್ಕೆ ದೊಡ್ಡ ಅಪಾಯ.
ಅಪಾಯಕಾರಿ ಅಂತ ಹೇಳ್ತಾರೆ.
ನೋಡಿ, ನಮ್ಮ ಕಾಂಗ್ರೆಸ್ ಪಕ್ಷ ಸರ್ವಧರ್ಮ ಸಮನ್ವಯ, ಸ್ವಧರ್ಮದಲ್ಲಿ ನಿಷ್ಠೆ ಇಟ್ಕೊಂಡು, ಅನ್ಯ ಧರ್ಮೀಯರ ಬಗ್ಗೆ ಗೌರವ ಇಟ್ಕೊಂಡು, ರಾಷ್ಟ್ರಧರ್ಮ ಎಲ್ಲಕ್ಕಿಂತ ಮೇಲು, ರಾಷ್ಟ್ರೀಯತೆ, ದೇಶಭಕ್ತಿ, ಇವತ್ತು ಅವೆಲ್ಲ ಇಟ್ಕೊಂಡು ಈ ದೇಶದ ದೇಶವನ್ನು ಮುನ್ನಡೆಸುವಂಥ ಕೆಲಸ ಹಿಂದೆನೂ ಕಾಂಗ್ರೆಸ್ ಪಕ್ಷ ಮಾಡಿದೆ, ಇವತ್ತಿನೂ ಕಾಂಗ್ರೆಸ್ ಪಕ್ಷ ಅದನ್ನೇ ಮಾಡ್ತಾ ಬಂದಿದೆ.
Sir, S D P I ಮತ್ತೆ ಪಿ ಎಫ್ ಐನ ಬೆಂಬಲ ನೀಡೋದ್ರ ಮೂಲಕ ಪಾಕಿಸ್ತಾನ ನಿರ್ಮಾಣ ಪಾಕಿಸ್ತಾನವನ್ನ ನಿರ್ಮಾಣ ಮಾಡಕ್ ಮುಂದಾಗ್ತಿದೆ ಅಂತ ಸಿ ಟಿ ರವಿ ಅವ್ರು ಹೇಳ್ತಾರೆ.
ನೋಡಿ, ಇವರೆಲ್ಲ ಎಲ್ಲ ರಾಷ್ಟ್ರ ವಿರೋಧಿ ಯಾವುದೇ ಸಂಘಟನೆಗಳಿದ್ರು, ಯಾವ ಸಂಘಟನೆ ಇದೆ ಅಂತ ನಾನು ಅದಕ್ಕೆ ನಮೂದನೆ ಮಾಡೋದಿಲ್ಲ. ಆದರೆ ಸಮಾಜಘಾತಕ ಸಂಸ್ಥೆಗಳು, ರಾಷ್ಟ್ರ ವಿರೋಧಿ ಸಂಸ್ಥೆಗಳು, ಅದಕ್ಕೆಲ್ಲ ಪರೋಕ್ಷವಾಗಿ ಕುಮ್ಮಕ್ಕು ಕೊಡುವಂಥವರೇ ಬಿ ಜೆ ಪಿಯವರು. ಕಾಂಗ್ರೆಸ್ ಪಕ್ಷ ಯಾವಾಗಲೂ ರಾಷ್ಟ್ರಪ್ರೇಮ, ರಾಷ್ಟ್ರೀಯತೆ, ದೇಶಭಕ್ತಿ ಎಲ್ಲರನ್ನೂ ಜೊತೆಯಲ್ಲಿ ತೆಗೆದುಕೊಂಡು ನಮಗೆ ಕೆಲವೊಂದು ಸಲ ನಷ್ಟ ಆದರೂ ಪರವಾಗಿಲ್ಲ, ಸಮಾಜ ಉಳಿಬೇಕು, ರಾಷ್ಟ್ರ ಉಳಿಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಅಲ್ಲ ಸಿ ಟಿ ರವಿ
ಕಾಂಗ್ರೆಸ್ ಇದು ಬರೀ ರಾಜಕೀಯ ಪಕ್ಷ ಅಲ್ಲ, ಇದೊಂದು ಆಂದೋಲನ.
ಅಲ್ಲ ಸರ್, ಸಿ ಟಿ ರವಿ ಅವ್ರು ಹೇಳ್ತಾರೆ ಪಾಕಿಸ್ತಾನವನ್ನು ನಿರ್ಮಾಣ ಮಾಡಕ್ ಮುಂದಾಗ್ತದೆ ಅಂತ.
ಏ
ನೋಡಿ, ಸಿ ಟಿ ರವಿಯವರು ಇವತ್ತು ಸೋತು ಹತಾಶರಾಗಿದ್ದಾರೆ. ಬಾಂಗ್ಲಾದೇಶ್ ನಿರ್ಮಾಣ ಮಾಡಿ ಪಾಕಿಸ್ತಾನದ ತೊಂಬತ್ತಾರು ಸಾವಿರ ಸೈನಿಕರಿಗೆ ಶರಣಾಗತಿ ಮಾಡಿಸಿದಂಥದ್ದು ಆ ಕೀರ್ತಿ ಇಂದಿರಾ ಗಾಂಧಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಸಲ್ತದೆ. ಇವರಿಗೇನು ಸಲ್ಲದಿಲ್ಲ. ಇವ್ರು ಬರೀ ಬೂಟಾಟಿಕೆ, ಇವರೆಲ್ಲ ನಕಲಿ ರಾಷ್ಟ್ರೀಯವಾದಿಗಳು.
ಸರ್, ಈಗ ಇದು ಸಾಂಸ್ಕೃತಿಕ ಸಂಘನ ಕ್ಲೋಸ್ ಮಾಡಿದ್ರು, ಅದನ್ನು ಓಪನ್ ಮಾಡಿ ಅಂತ ನೀವು ಶಾಸಕರೆಲ್ಲ ಲೆಟರ್
ಎಂ ಆರ್ ಪಾಟೀಲ್ರು ನೀವು
ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಲಿ ಚರ್ಚೆ ಮಾಡ್ತೀವಿ.
ಓಪನ್ ಮಾಡ್ಬೇಕಂತ ಹೇಳಿದ್ರಿ ಸರ್?
ಆ?
ಓಪನ್ ಮಾಡ್ಬೇಕಂತ ಇದು ಮಾಡಿದ್ರು.
ನಾನು ಈಗಾಗಲೇ ಹೇಳಿದ್ದೇನೆ, ಅದರದ್ದು ಕೆಲವೊಂದು ಮಾನದಂಡಗಳೇನಿದೆ, ನಿಯಮಾವಳಿಗಳೇನಿದೆ, ಈ ಭಾಗದ ಅಭಿವೃದ್ಧಿಗೆ ಪೂರಕವಾಗುವಂಥದ್ದು ಮಾಡಿ ಅದನ್ನು ಮತ್ತೆ ಚಾಲನೆ ಕೊಡುವಂಥದ್ದು ಇರ್ಬೋದು. ಅದು ಅದಕ್ಕೆ ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾವೆಲ್ಲ ಸಚಿವರು, ಶಾಸಕರು ಚರ್ಚೆ ಮಾಡ್ತೀವಿ.
ಅಲ್ಲ, ರಾಮ
ಲೋಕಸಭಾ ಚುನಾವಣೆಗೆ ಹಲವು ಸಚಿವರ ಗೋಪಿ ಲೋಕಸಭಾ ಚುನಾವಣೆ ಹಲವು ಸಚಿವರ ಹೆಸರು ಕೂಡ ಬರ್ತಾ ಇದೆ, ಮತ್ತೆ ಬೀದರ್ನಿಂದ ತಾವು ಸ್ಪರ್ಧೆ ಮಾಡ್ತಾರೆ.
ನೋಡಿ, ನಾನು ಇವತ್ತು ಇದ್ರ ಇವೆಲ್ಲ ವಿಷಯಗಳ ಬಗ್ಗೆ ವರಿಷ್ಠರು ತೀರ್ಮಾನ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ.
ಅದು ಒಂದೊಮ್ಮೆ ವರಿಷ್ಠರು ನಿಮ್ಮ ಸು- ಇದು ಬಂದರೆ ಸರ್, ತಾವು ಕಂಟೆಸ್ಟ್ ಮಾಡಿ ಅಂತ ಬಂದರೆ?
ನೋಡಿ, ಈಗ ನಾವೆಲ್ಲ ಒಂದು ಶಿಸ್ತುಬದ್ಧವಾದಂಥ ಒಂದು ಪಕ್ಷದಲ್ಲಿ ಶಿಸ್ತಿನ ಸಿಪಾಯಿಗಳಾಗಿ ಸೇವೆ ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ, ಇವೆಲ್ಲ ಊಹಾಪೋಹಗಳಿದ್ದಾವೆ. ಇಲ್ಲಿವರೆಗೆ ನನಗೆ ಯಾರೂ ಈ ರೀತಿ ಸೂಚನೆಯನ್ನು ಕೊಟ್ಟಿಲ್ಲ.
ಡೆಲ್ಲಿ ಹೈಕಮಾಂಡ್ ಮೀಟಿಂಗ್ ಒಳಗಡೆ ಚರ್ಚೆ ಆಗಿದೆ ಅಂತ.
ಚರ್ಚೆ ಆಗಿದ್ದಾಗ ಹೇಳೋಣ, ಈಗ ಇಷ್ಟಿಷ್ಟು ಬೇಗ ಯಾಕೆ ಚರ್ಚೆ ಆಗಿ?
ಕಳೆದ
ಅಲ್ಲ, ಇನ್ನು ಮೂರ್ನಾಲ್ಕು ತಿಂಗಳು ಅಷ್ಟೇ ಇಲ್ಲ ಸರ್.
ಆ?
ಕಳೆದ ಬಾರಿನೂ ಸ್ಪರ್ಧೆ ಮಾಡಿದ್ರಿ,
ಹಾ, ಸರಿ ಸರಿ.
ಈ ಬಾರಿನೂ ಏನಾದ್ರು ಸ್ಪರ್ಧೆ ಮಾಡುವಂತ ಇದು ಇದೆ?
ಹೇಳಿ ಸರ್.
ಹಿಂದೆ ಸರಿ.
ತಮ್ಮ ತಮ್ಮ ಪಕ್ಷದ ಹೈಕಮಾಂಡ್ ಸರ್ ಸರ್ ತಮ್ಮ ಪಕ್ಷದ ಹೈಕಮಾಂಡ್ ಕೆಲವು ಸಚಿವರುಗಳನ್ನ ಕಣಕ್ಕಿಳಿಸಬೇಕು ಅಂತ ಆಸಕ್ತಿ ತೋರಿಸಿದ್ರು ಕೂಡ ಸಚಿವರುಗಳು ಹಿಂದೇಟ್ ಹಾಕ್ತಾ ಇದ್ದಾರೆ. ಅದಕ್ಕೆ ಬಿಜೆಪಿ ಅವರು ಹೇಳ್ತಾ ಇರುವಂತದ್ದು ಅವರಿಗೆ ರಿಸಲ್ಟ್ ಗೊತ್ತಿದೆ, ಹಂಗಾಗಿ ಹಿಂದೇಟ್ ಹಾಕ್ತಾ ಇದ್ದಾರೆ.
ಮೋದಿ ಇದಕ್ಕೆ ಹಂಗಾಗಿ
ನೋಡಿ, ಹಿಂದೆ ವಿಧಾನಸಭೆ ಚುನಾವಣೆಯಲ್ಲೂ ಹಾಗೆ ಹೇಳಿದ್ರು ಬಿಜೆಪಿಯವರು, ನಾವು ನೂರ ಇಪ್ಪತ್ತು ಬರ್ತೀವಿ, ನಾವು ನೂರ ಐವತ್ತು ಬರ್ತೀವಿ, ಈ ಸಲ ರಕ್ತದಿಂದ ಬರ್ಕೊಡ್ತೀವಿ, ಏನೇನೋ ಮಾಡಿದ್ರು. ಬಂತ? ಎಷ್ಟು ಸೀಟಲ್ಲಿ ಗೆದ್ದಿದ್ದಾರೆ ಅವರು? ಯಾಕೆ ಸೋತರು? ಅದೇ ರೀತಿಯಲ್ಲಿ ಈಗ ಲೋಕಸಭೆಯಲ್ಲೂ ಅದೇ ಮತ್ತೆ ವಿಧಾನಸಭೆ ಚುನಾವಣೆಯಲ್ಲಿ ಏನು ಫಲಿತಾಂಶ ಬಂದಿದೆ ಅದೇ ಫಲಿತಾಂಶ ಮತ್ತೆ ಪುನರಾವರ್ತನೆ ಆಗುತ್ತದೆ.
ರಾಮ ಮಂದಿರ ನಿರ್ಮಾಣ ರಾಮ ಮಂದಿರ ನಿರ್ಮಾಣ
ಸರ್?
ಸ್ಟೇಟ್ ಲೆವೆಲ್ನಲ್ಲಿ ಐದು ಗ್ಯಾರಂಟಿ ಕೊಟ್ರಿ, ಅದೇ ತರಾನೇ ನ್ಯಾಷನಲ್ ಎಲೆಕ್ಷನ್ನಲ್ಲಿ ಲೋಕಸಭೆ ಎಲೆಕ್ಷನ್ ಅಲ್ಲಿ ರಾಷ್ಟ್ರ ಮಟ್ಟದ ಏನಾದ್ರು
ಹೌದು, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ನಾಯಕರಾದಂಥ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ರಾಹುಲ್ ಗಾಂಧಿಯವರು, ಸೋನಿಯಾಜಿಯವರು, ಇತರ ಎಲ್ಲ ಮುಖಂಡರ ಜೊತೆಲಿ ಚರ್ಚೆ ಮಾಡಿ ರಾಷ್ಟ್ರ ಮಟ್ಟದಲ್ಲೂ ಇವತ್ತು ಗ್ಯಾರಂಟಿಗಳು ಕೊಡುವಂಥದ್ದಿರ್ಬೋದು. ಪ್ರಣಾಳಿಕೆಯಲ್ಲಿ ಇವತ್ತು ಜನರಿಗೆ ಬಡವರ ಪರ, ಜನಪರ, ರೈತರ ಪರ ಏನು ಕಾಳಜಿ ಇದೆ, ಕಳಕಳಿ ಇದೆ, ಅದ್ರ ಬಗ್ಗೆ ಗ್ಯಾರಂಟಿಗಳನ್ನು ಕೊಡ್ತಾರೆ.
ಲೋಕಸಭಾ ಚುನಾವಣೆಗೂ ಗ್ಯಾರಂಟಿ ಮೊರೆ ಹೋಗ್ತಿದೆ ಅಂದ್ರೆ.
ಟಾರ್ಗೆಟ್ ಮಾಡ್ತಾ ಇದೆ ಸರ್ಕಾರ, ರಾಮ್ ಭಕ್ತರನ್ನೇ ಸರ್ ಟಾರ್ಗೆಟ್ ಮಾಡ್ತಾ ಇದೆ ಸರ್ಕಾರ ಅಂತ ಹೇಳಿ.
ನೋಡಿ, ನೀವು ಅರ್ಥ ಮಾಡಿಕೊಳ್ಳ್ರಿ, ಎಲ್ಲ ಭಕ್ತರಿಗೆ ರಕ್ಷಣೆ ಕೊಟ್ಟಿದ್ದು ಕಾಂಗ್ರೆಸ್.
ಶ್ರೀಕಾಂತ್ ಪೂಜಾರಿ ಅರೆಸ್ಟ್.
ಎಲ್ಲ ಯಾರ್ಯಾರು ಮುಗ್ಧರಿದ್ದಾರೆ, ನ್ಯಾಯಪರ ಇದ್ದಾರೆ, ಯಾರು ಇವತ್ತಿನ ದಿವಸ ಅವರೆಲ್ಲರಿಗೆ ಇಡೀ ದೇಶದಲ್ಲಿ ರಕ್ಷಣೆ ಕೊಟ್ಟಂಥದ್ದು ಕಾಂಗ್ರೆಸ್ ಪಕ್ಷ.
ಅಲ್ಲ, ಯತೀಂದ್ರ ಅವ್ರ ಹೇಳಿಕೆ ಕಾಂಗ್ರೆಸ್ ಸಮರ್ಥನೆ ಮಾಡ್ಕೋತಾ?
ಅವ್ರಿಗೆ ಕೇಳಿ ನೀವು.
ಅಲ್ಲ, ಈಗ ಕಾಂಗ್ರೆಸ್ ಅವರು ಕಾಂಗ್ರೆಸ್ ಒಬ್ಬ ನಾಯಕ, ಅವರು ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ದಾರೆ.
ನೋಡಿ, ನಾನು ಈಗಾಗಲೇ ಹೇಳಿದ್ದೇನೆ, ನಮ್ಮ ದೇಶ ಬಹುತ್ವದ ದೇಶ.
ಆದ್ರೂ ಕೂಡ ಅವರು ಹಿಂದುತ್ವನ ತುಳಿತಾ ಇದಾರಲ್ಲ.
ಅನೇಕ ಜಾತಿ, ಅನೇಕ ಭಾಷೆ, ಅನೇಕ ಧರ್ಮೀಯರ ಇರುವಂಥ ಒಂದು ದೇಶ. ಈ ದೇಶ ಬಹುತ್ವವಾಗಿ ಉಳಿತದೆ.
ಅಲ್ಲ ಸರ್, ಹಿಂದೂ ರಾಷ್ಟ್ರ ಆದ್ರೆ ಅಪಾಯ ಅನ್ನುವಂಥದ್ದು ಯಾಕೆ ಬರುತ್ತೆ ಅಂತ, ಯಾ ಯಾವ ಅರ್ಥದಲ್ಲಿ ಅಂತ?
ಹಿಂದೂ ರಾಷ್ಟ್ರ ಆಗಬಾರ್ದು.
ಸಂವಿಧಾನಬದ್ಧವಾಗಿ ಪ್ರಜಾಪ್ರಭುತ್ವ ಉಳಿಸ್ಕೊಂಡು ಹೋಗುವಂಥ ಒಂದು ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರತಿಯೊಂದು ಕಾರ್ಯಕರ್ತರ ಇವತ್ತು ಸಂಕಲ್ಪ.
ಈಗ ಕಾಂಗ್ರೆಸ್ಸೇ ಕೋಮು.
ಸಂವಿಧಾನದಲ್ಲಿ ಏನಿದೆ ಅದನ್ನು ಅನುಷ್ಠಾನಕ್ಕೆ ತರ್ತೀವಿ.
ಅಲ್ಲ, ಈ ತರ ಹೇಳೋ ಮುಖಾಂತರ ಹಿಂದೂಗಳಿಗೆ ಮನಸ್ಸಿಗೆ ನೋವೋ ತರ ನಡ್ಕೋತಿದ್ಯಾ ಕಾಂಗ್ರೆಸ್?